ಹಾಂ, ನಮ್ಮ ಇನ್ನೊಂದು ಅಣ್ಣ ನೋಡಿ ಇಲ್ಲಿ ಕಲ್ಲಂಗಡಿ ಹಣ್ಣೆಲ್ಲ ಬೆಳೆಸಿದ್ದಾರೆ ಗೈಸ್. ತುಂಬ ಕೊಯ್ದ್ರಂತೆ. ಇದೊಂದು ನನಗೆ ನೋಡೋದಕ್ಕೆ ಸಿಕ್ಕಿ. ಇನ್ನೊಂದು ಅಣ್ಣ ನೋಡಿ ಆಲ್ ಟೈಮ್ ಮ್ಯಾಂಗೋ ಗಿಡವನ್ನು ನೆಟ್ಟಿದ್ದಾರೆ ಮಾತ್ರ. ಎಂತ ಮಾಡ್ತವನೆ? ಬಿದ್ದೋಯ್ತ ನೀನು? ಹಾಂ, ಮೀಲಿಲ್ವಾ? ಮೀಲಿಲ್ವಾ? ನೀ ಮೀಸ್ಕೊಡೋದಲ್ವಾ ಅವಂಗೆ? ನೀ ಮೀಸ್ಕೊಡ್ತೀಯಾ? ಹಾಂ ಹಾಂ, ಸೋಪ್ ಹಾಕಿ ಮೀಸ್ಕೊಡು. ಹಾಂ ಹಾಂ ಹಾಂ, ಹಂಗೆ ನೀನು ಚಡ್ಡಿ ಆಗೋದಿಲ್ವಾ? ತನ್ವಿ ಈಗ ಚೈತ್ರಕ್ಕನ ಮನೆಗೆ ಹೋಗ್ತಿದ್ದಾಳೆ ಈಗ ಐಸ್ ಅಲ್ಲ? ಹೌದಲ್ಲ? ನೋಡಿ ಅಮ್ಮಗೆ ಅಮ್ಮ ಹೋಲನೆ ಅಮ್ಮ ಹೋಲನೆ. ಇದು ಎಷ್ಟು ವರ್ಷದ ಪ್ರಾಕ್ಟೀಸ್ ಅದಕ್ಕೆ ಹಿಕ್ಕಟ್ಟೋಕೆ?
ನಾವೊಂದು ಹತ್ತು ವರ್ಷ ಆಯ್ತೇನು.
ಹತ್ತು ವರ್ಷದ ಪ್ರಾಕ್ಟೀಸಾ?
ಹಾ, ಹತ್ತು ವರ್ಷ ಆಯ್ತು.
ಹಾಂ, ನಮ್ಮ ಇನ್ನೊಂದು ಅಣ್ಣ ನೋಡಿ ಇಲ್ಲಿ ಕಲ್ಲಂಗಡಿ ಹಣ್ಣೆಲ್ಲ ಬೆಳೆಸಿದ್ದಾರೆ ಗೈಸ್. ತುಂಬ ಕೊಯ್ದ್ರಂತೆ. ಇದೊಂದು ನನಗೆ ನೋಡೋದಕ್ಕೆ ಸಿಕ್ಕಿದ್ದೆ ನೋಡಿ. ಅಲ್ಲಿ ಉದ್ದಾಗದೆ ಗಿಡ, ಒಂದು ಹಣ್ಣಿದೆ. ಹಾಗೆ ನಮ್ಮ ಇನ್ನೊಂದು ಅಣ್ಣ ನೋಡಿ ಇಲ್ಲಿ ಬಸ್ಲೆ ಚಪ್ರೆಲ್ಲ ಮಾಡಿದ್ದಾರೆ. Dhanvi, Dhanvi hi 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 Madhu, hi Madhu, hi ಮಾಡೋದಿಲ್ಲ.
ಬೆಂಡೆ ಗಿಡ ಬೆಂಡೆಕಾಯಿ ಕೊಯ್ಲು ಬೆಂಡೆಕಾಯಿ.
ಹಾಂ, ಬೆಳೆದು ಬಿಟ್ಟದೆ ಮೂರ್ನಾಲ್ಕಾಗಿದೆ. ಬೀಜ ಮಾಡಿಕೊಂಡಿದ್ದೆ ದೊಡ್ಡಮ್ಮ, ಈಗ ಕೊಯ್ಬೇಡಿ, ಬೀಜ ಮಾಡಿ. ಮೂರಾಗಿತ್ತು.
ಮೂರಲ್ಲಿ ಅಲ್ಲಲ್ಲ ಅದು.
ಹೌದಾ?
ಹ್ಞೂ, ಬೀಜ ಕೊಯ್ದು
ನೋಡಿ ಇದೆಲ್ಲ ದೊಡ್ಡಮ್ಮ ನಮ್ಮನಿಂದ ನಂದಲ್ ಅಡಿಕೆ ಗಿಡ.
ಅಲ್ಲ, ಕಿರೈ ತಕೊಳೋದು
ಹಾಂ, ಹೌದಾ? ನಮ್ಮನಿಂದ ನಂದೆಲ್ಲ ನೆಟ್ಟೇರೆ ಸುತ್ತೋಯ್ತಾ?
ಎಲ್ಲ ಸತ್ತೋಯ್ತು. ಎಲ್ಲ ಕಿರೈ ತಕೊಳೋದು,
ಹಾಂ ಹ್ಞೂ, ಇವತ್ತಿಷ್ಟು ಸಣ್ಣ ಇರಬೇಕು ಅಲ್ಲ ಗಿಡ.
ಕಿರೈ ತಕೊಳೋದು. ಅದು ನೀರು ಥರ ಹಾಕೊಂಡಲ್ಲ.
ಹಾಂ ದೊಡ್ಡಮ್ಮ, ಇಲ್ಲೆಲ್ಲ ಶೇಂಗಾನ ಇಡಲಿಲ್ವಾ?
ಶೇಂಗಾ ನೆಟ್ಟಿರು ಅಲ್ಲಿ ಒಬ್ಬನಿಗೆ ನೆಟ್ಟಿರು
ಕಿತ್ತಾಗೋಯ್ತೇನಲ್ಲ?
ಈಗ ಕಿತ್ತು ಕೊಟ್ಟಾಯ್ತು.
ಹಾಂ, ಇದು ನಮ್ಮ ಇನ್ನೊಂದು ಅಣ್ಣಂದು ತೋಟ. ಇನ್ನೊಂದು ಅಣ್ಣ ನೋಡಿ ಆಲ್ ಟೈಮ್ ಮ್ಯಾಂಗೋ ಗಿಡವನ್ನು ನೆಟ್ಟಿದ್ದಾರೆ ಮಾತ್ರ ಶುರು ಆಗೋದಿಕ್ಕೆ. ಮತ್ತೊಂದು ಟ್ರೈನ್ ಬಂತು ನೋಡಿ. ಇಲ್ಲಿ ಹತ್ತತ್ತು ನಿಮಿಷಕ್ಕೆ ಟ್ರೈನ್ ಬರ್ತಾ ಇರ್ತದೆ ನೋಡಿ. ಇದೆಲ್ಲ ನಮ್ಮನೆಯಿಂದ ತಂದಿರುವಂಥದ್ದು ದಾಸವಾಳ ಗಿಡ ಎಲ್ಲ ಹೂ ಕೊಯ್ದಿರಬೇಕು. ಮತ್ತು ಗುಲಾಬಿ ಗಿಡ ಎಲ್ಲ ಕಳಿಸ್ಕೊಟ್ಟಿದ್ದೆ ಫ್ರೆಂಡ್ಸ್ ನಾನು ಅಣ್ಣನಿಗೆ, ಎಲ್ಲ ನೆಟ್ಟಿದ್ದಾರೆ ನೋಡಿ. ಹಾಗೆ ಇಲ್ಲೊಂದು ಬಾವಿ ಇದೆ ನೋಡಿ.
ಇದು ನಮ್ಮ ಇನ್ನೊಂದು ಅಣ್ಣನ ಮನೆ, ಅಂದರೆ ಹೊಸದಾಗಿ ಕಟ್ಟಿದ್ದಾರೆ, ಇನ್ನು ಕೆಲಸಗಳೆಲ್ಲ ನಡೀತಾ ಇದೆ. ಹಾಗೆ ಇದು ಎದುರುಗಡೆ ಜಾಗ. ಬಿಸಿಲು ಗೈಸೆಲ್ಲ ಸಿಕ್ಕಾಪಟ್ಟೆ. ಹಾಗೆ ನಮ್ಮ ಇನ್ನೊಂದು ಅಣ್ಣನ ಮನೆಯ ನಾಯಿ ಮರೆ ನೋಡ್ತೀರಾ? ಹೆಸರೆಂತಿದೆ ತನ್ವಿ? ಇಲ್ಲಿ ಬಾ, ನಾಯಿ ಮರೆ ಮಾತಾಡ್ಸು ಬಾರೆ. ರಾಕಿನ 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 ಜಾಲಿನ ಚಾರ್ಲಿನ ಇದು? ಏ ಇದು ತನ್ವಿ ಚಾರ್ಲಿ ಅಂತ ನೋಡಿ. ಚಾರ್ಲಿ ಚಾರ್ಲಿ ಚಾರ್ಲಿ, ತಿಂಡಿ ತಿಂದ್ಯಾ? ತಿಂಡಿ ತಿಂದ್ಯಾ ಚಾರ್ಲಿ? ಚಾರ್ಲಿ ಚಾರ್ಲಿ ತನ್ನಿ ಹೆಚ್ಚಿ ಬರೆ ನಾಯಿ ಮರಿ ಹತ್ರ. ಹಾಯ್ ಮಾಡು Tanvi. Hi Tanvi, hi hi ಮಾಡೆ. ನಮ್ಮನೆಗೆ ಹೋಗಿದ್ದಲ್ಲ ತನ್ವಿ, ಡ್ಯಾನ್ಸ್ ಮಾಡಿತ್ತು. ಯಾವ ಡ್ಯಾನ್ಸು ಗೊತ್ತಿಲ್ವಾ? ದಾನ್ವಿ ಬಂತು. ಇವರಿಬ್ಬರು ಅಕ್ಕ ತಂಗಿ, ನಮ್ಮ ಅಣ್ಣನ ಮಕ್ಕಳು. ಹೊಡಿಬೇಡಿ ಪಾಪ, ಕಚ್ಚುದು ಮುಟ್ಟಬೇಡಿ. ಮೆಣಸು. ತನ್ವಿ ತಿಂಡಿ ತಿಂದಿಯಾ? ಎಷ್ಟನೇ ಕ್ಲಾಸಿಗೆ ನೀನು? ಶಾಲೆಗೆ ಹೋಗೋದಿಲ್ವಾ? ಅಂಗನವಾಡಿಗೆ ಹೋಯ್ತೀಯಾ? ಶಾಲೆಗೆ ಹೋಯ್ತೀಯಾ? ಅಂಗನವಾಡಿನಾ? ಹಾಂ. ಹಾಯ್ ದಾನ್ವಿ, ಹಾಯ್. ನಾನಿವಾಗ ತಿಂಡಿ ಮಾಡ್ತಾ ಇದ್ದೀನಿ. ಅತ್ತಿಗೆ ಮಾಡಿದ್ದು ಚಿತ್ರಾನ್ನ ಮತ್ತು ಕಣ್ಣುಚಾಯಿ. ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಒಬ್ಬಳು ಚಿಂಟು ಟಿ ವಿ ನೋಡಿ. ದಾನ್ವಿ ಎಲ್ಲ ಚಿತ್ರಾನ್ನ ಖಾಲಿ ಮಾಡ್ತು ನಂದು ಅಲ್ಲ? ದಾನ್ವಿ ಚಲೋ ಆಗದಿ ಚಿತ್ರಾನ್ನ? ಹ್ಞೂ ಒಂದೇ ತಟ್ಟೆಯಲ್ಲಿ ಇಬ್ಬರು ತಿಂತಾ ಇದ್ವಿ, ನಾನು ಮತ್ತು ದಾನ್ವಿ. ದಾನ್ವಿ ಚಲೋ ಆಗದೆ? ಬೇಕು ಮತ್ತೆ? ಮತ್ತೆ ಬೇಕಾ? ಬೇಕಾ? ದಾನ್ವಿ ಎಂತ ಮಾಡ್ತವನೆ? ಬಿದ್ದೋಯ್ತ ನೀನು? ಅಂಡೆ ಎಂತ ಆಗದಂತೆ? ಹೊಂಡ ತೆಗ್ ನೀ ಈಚೆಗೆ ಬಾ, ಬಿದ್ದೋಯ್ತಲ್ಲ. ಹೊಂಡ ತೆಗ್ದ ನೀಯ? ಅವಂಗೆ ಯಾರು ಹೇಳ್ಕೊಟ್ರು ಹೊಂಡ ತೆಗಿಯೋಕೆ? ನೀ ಹೇಳ್ಕೊಟ್ಟಿಯಾ? ದಾನ್ವಿ ಹೇಳ್ಕೊಟ್ಟಿಯಾ? ಈಗ ಎಂತ ಮಾಡ್ತಾವನವ? ಮಲ್ಕಂಡವನ್ಯಾವ? ಹಾಂ, ಹಾಂ. ಮೀಲಿಲ್ವಾ? ಮೀಲಿಲ್ವಾ? ನೀ ಮೀಸ್ಕೊಡೋದಲ್ವಾ ಅವಂಗೆ? ನೀ ಮೀಸ್ಕೊಡ್ತೀಯಾ? ಹಾಂ ಹಾಂ. ಸೋಪ್ ಹಾಕಿ ಮೀಸ್ಕೊಡು. ಹಾಂ ಹಾಂ ಹಾಂ. ಅವ್ನು ನೀನು ಚಡ್ಡಿ ಆಗೋದಿಲ್ವಾ?
ಅಂಗಿ ಆಯ್ತದೆಯಾ ನಿಂದು? ಹಾಂ, ನಿಂದು ಅಂಗಿ ಆಯ್ತದೆಯಾ? ಅವಂಗೆ ಹಾಕೊಡೋಕ? ಹಾಂ ಹಾಂ ಹಾಕೊಡು ಅಂಗಿ, ಹಾಕೊಡು ಅವಂಗೆ. ನಿಂದ ಹೊಸ ಅಂಗಿ ಹಾಕೊಡು ಅವಂಗೆ. ಈ ಒಂದು ಮಂಗನ ಮರಿ. ಯಾರು ಇದು ಮಂಗನ ಮರಿ? ಹಾಂ, ಹೆಸರೆಂಥದ್ದು ನಿಂದು? ಹೆಸರೆಂಥದ್ದು ಮಂಗನ ಮರಿ? ಹೆಸರೆಂಥದ್ದು? ದಾನ್ವಿ. ಯಾರು?
ನಾನು
ದಾನ್ವಿ. ಹಾಯ್ ಮಾಡು, ಹಾಯ್ ಮಾಡು, ಹಿಂಗೆ ಮಾಡು, ಹಾಯ್ ಮಾಡು. ಹೋಗೋಣ ನಿಮ್ಮ ಮನೆ ನೋಡೋಕ್ಕೆ. ನಿಮ್ಮ ಮನೆ ಎಲ್ಲ ಅದು ತೋರಿಸು. ಹಾಂ, ಇದೆ ನಿಮ್ಮ ಮನೆ. ಹೆಂಗೆ ಹೋಗ್ಬೇಕು? ಹಿಂಗೆ ಹೋಗ್ಬೇಕಾ? ಹೋಗೋಣ. ಚಾರ್ಲಿ ಏನು? ಚಾರ್ಲಿ ಏನು? ಚಾರ್ಲಿ ಅಂತ ಮಾಡ್ತಿದ್ದೆ? ಮಂಕಂಡವನಿಯವ. ಇಲ್ಲಿ ಹಾಯ್ ಮಾಡು ಮತ್ತೊಂದು ಸರಿ. ಆರಾಮಿದ್ರಾ ಕೇಳು. ಆರಾಮಿದ್ರಾ? ಲೈಕ್ ಮಾಡಿ ಏನು ಹೇಳೆ, ಹೇಳೋದಿಲ್ವ? ಸಬ್ಸ್ಕ್ರೈಬ್ ಮಾಡಿ ಏನು ಹೇಳೋದಿಲ್ವ? ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಅಣ್ಣನ ಮನೆ ಒಂದು ರೌಂಡ್ ನೋಡೋಣ ನಾವು ಈಗ. ಹೋಗೋಣ ನಿಮ್ಮ ಮನೆ ನೋಡೋಕೆ ಹೋಗೋಣ? ಹಾಂ, ಬೇಡವಾ? ನಮ್ಮನ್ನು ಕರ್ಕೊಂಡು ಹೋಗೋದಿಲ್ವ? ಇದು ನಮ್ಮ ಅಣ್ಣನ ಮನೆ. ಇದೆಂಥದ್ದು ದಾನ್ವಿ? ಸೀರೆ? ಸೀರೆ ಎಂಥದ್ದಿದು? ಹಾಂ, ನಿಂದ ಜೋಕಾಲಿನಾ? ಯಾರ್ದು ಜೋಕಾಲಿ? ಅಕ್ಕಂದ? ನಿಂದಲ್ವಾ? ನಿಂದ ಹೌದಾ? ನಮ್ಮ ಅಣ್ಣನ ಮನೆ ಇನ್ನು ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ಇನ್ನೊಂದು ವರ್ಷ ಬಿಟ್ಟು ಬಂದರೆ ಬೇರೆ ಥರನೇ ಇರ್ತದೆ. ಇವಾಗಲೇ ಬೇರೆ ಥರ ಇದೆ. ಇದು ದೇವರ ಮನೆ. ಇಲ್ಲಿ ನಮ್ಮ ಮಹಾರಾಣಿಯವರು ಕೂತಿದ್ದಾರೆ ನೋಡಿ. ಎಂತ ನೋಡ್ತಿದ್ಯೆ? ಹಾಂ ಚಿಂಟು, ಹಾಂ ಧಾರಾವಾಹಿ ಚಿಂಟು ಹಾಕೊಂಡಿಲ್ಲ ಅಂತೀಯ? ಚಿಂಟು ಟಿ ವಿ. ಇಲ್ಲಿ ಒಂದು ರೂಮು, ಇಲ್ಲಿ ಒಂದು ರೂಮ್ ಇದೆ. ಅದಾದ್ಮೇಲೆ ಇದೊಂದು ಫ್ಯಾನ್, ಇದೊಂದು ಕಿಟಕಿ, ಇದೊಂದು ಸೋಫಾ, ಇಲ್ಲೊಂದು ತನ್ವಿ. ತನ್ವಿ ಹಾಯ್ ಮಾಡೆ, ಹಾಯ್ ಮಾಡೆ, ಹಾಯ್ ಮಾಡೆ. ಮರ್ಯಾದಿ. ಇವರು ಫ್ರೆಂಡ್ಸ್ ನಮ್ಮ ಅಣ್ಣ ಅತ್ತಿಗೆ. ಇದು ಯಾರು ಫೋಟೋದಲ್ಲಿದ್ದವರು? ದಾನಿ ಫೋಟೋದಲ್ಲಿದ್ದವ್ರು ಯಾರು? ಇದು ಯಾರು ಇದು? ಅಕ್ಕ? ಹಾಂ, ಅಕ್ಕನ? ಯಾರು?
ಇದು ನಾನು, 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 ಇದು ನಾನು.
ಹ್ಞೂ ಹ್ಞೂ ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಅಲ್ಲ? ಹಾಂ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಅಲ್ಲ? ಇದು ಯಾರು?
ಅದು ಇದ ಪಪ್ಪಮ್ಮ.
ಹಾಂ ಹಾಂ ಅದೇ ಪಪ್ಪ ಅಮ್ಮ. ಸೂಪರ್. ಇದು ಯಾರು?
ಇದು ಇದು ನನ್ನ ಪಪ್ಪ.
ಹ್ಞೂ ಹಾಂ ಹ್ಞೂ
ಇದು ಅಕ್ಷಯ ಕಾಕನ್ ಪಪ್ಪ.
ಚನ್ಬಪ್ಪ ಅಲ್ಲ? ಹ್ಞೂ ಟಿ ವಿ ಕುಣಿತದೇನೆ ಅಷ್ಟೊತ್ತಿಗೆ? ಹೌದಾ?
ಅಕ್ಕದ
ಎಂತ ಮಾಡ್ತದೆ ಅಕ್ಕ? ಕೂತ್ಕೊಂಡಿದೀಯ? ಇದೊಂದು ಅಡುಗೆ ಮನೆ. ಹಾಗೆ ನಮ್ಮ ಅತ್ತಿಗೆಮ್ಮ. ಅತ್ತಿಗೆಮ್ಮ ಹಾಯ್. ಆಯ್ತಾ ತಿಂಡಿ ಎಲ್ಲ?
ಹಾಂ ಹಾಂ ಶುರು.
ಮಲ್ಗಿ ಹೂ ಕಟ್ಟು ಶುರು ಅಲ್ಲ? ಮಾಡಲಿಲ್ಲ, ಶುರು ಮಾಡಿ. ಇದೆಂತ ಸ್ವಲ್ಪ ಇಟ್ಟಂದು ಇಲ್ಲಿ? ಸ್ವಲ್ಪ ಎಂತ ಕೆಲ ಇಟ್ಟಂದು ಇಲ್ಲಿ ಹೂ? ಹೌದಾ? ಇಲ್ಲೊಂದು ಸ್ಟೋರ್ ರೂಮ್. ಇದು ಅಡುಗೆ ಮನೆ. ಹಾಗೆ ಇಲ್ಲಿ ಬಂದರೆ ಫ್ರಿಜ್ಜು, ಎಂತೇಳಿ ಹ್ಯಾಂಡ್ ವಾಶ್ ಬೇಸಿನ್, ಪಾತ್ರೆ ಸ್ಟ್ಯಾಂಡ್, ಬಟ್ಟೆ ಒಣಗಿಸೋದು. ಓ ಮೈ ಗಾಡ್, ಏನೇನೆಲ್ಲ ಇದೆ ಗೈಸ್ ಇಲ್ಲಿ ಬೇಡ. ಆಮೇಲೆ ಒಲೆ ಇದೆ. ಅದಾದ್ಮೇಲೆ ಹೀಗೆ ಬಂದರೆ ಇಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ಎಲ್ಲ ತನ್ವಿ. ಹ್ಞೂ ಮುಂದೆ ಬಾ, ತೋರಿಸು ಎಂತೆಂಥದ್ದು ಹೇಳಿ.
ಇದು ಟಾಯ್ಲೆಟ್ ಅಲ್ಲ
ಹ್ಞೂ ಬಾತ್ರೂಮ ಇದು?
ಅಲ್ಲ.
ಹಾಂ, ಮತ್ತೆ ಸ್ನಾನ ಮಾಡೋದಾ?
ಹಾ,
ಓಕೆ, ಇಲ್ಲೆಂಥದದೇ? ಈಚೆಗೆ ಟಾಯ್ಲೆಟ್ ರೂಮ ಇದು?
ಹ್ಮ್
ಹ್ಞೂ ಬಾ, ಈಚೆಗೆ ಎಂಥದ್ದು ತೋರಿಸು. ಇದೆಂಥದ್ದು?
ಅದು ಸರಿ
ಹ್ಞೂ ಹಾಂ, ಸಾಗಿನ?
ಸರಿ.
ಇದೆಂಥದ್ದು? ಸೌದಿ. ಇದೆಂಥದ್ದು? ಕಟ್ಗಿನ ಚಕ್ಕೆ, ಬೆಂಕಿ. ಇದರಲ್ಲಿ ಎಂಥದ್ದು ಚೀಲದಲ್ಲಿ?
ಇದು ಕಾಯಿ.
ಹಾಂ, ಕಾಯಿ ಸಿಪ್ಪೆ. ಎಲ್ಲ ಬಟ್ಟೆ ತೊಳೆಯೋದು ನೋಡಿ, ಹಂಡೆ ಒಲೆ. ಹಾಗೆ ಅಲ್ಲಿ ಮತ್ತೆ ಹೊರಗಡೆ.
ನಾವು ಈ ತಟ್ಟಿಯೆಲ್ಲ ಬಂತೇನು.
ಓ, ತಟ್ಟೆ ಎಲ್ಲ ಬಂತು. ತಟ್ಟೆ ಎಲ್ಲ ಎಲ್ಲರ ಮೇಲೆ ಇದ್ದಂದೆ. ಇದು ಔಷಧಿ ಗಿಡಕ್ಕೆ ಹೊಡೋದಿರ್ಬೇಕಲ್ಲ ಮಷೀನು.
ಹಾಂ ಮಿಷಿನ್. ಹ್ಞೂ
ನೋಡಿ ನಮ್ಮ ಅತ್ತಿಗೆ ಹೂ ಕಟ್ಟುವಂಥ ಸ್ಪೀಡ. ಇದಿಷ್ಟು ಕಟ್ಟು ಎಷ್ಟೊತ್ತು ಬೇಕು ಅತ್ತಿಗೆ? ಎರಡು ತಾಸು ಬೇಕಾ?
ಒಂದೆರಡು ತಾಸು ಬೇಕು.
ತನ್ವಿ ಹೋಗೋಣ ನಮ್ಮ ಮನೆಗೆ. ಮಸ್ಕ್ ಹೊಡಿತಿದ್ದಾಳೆ ನೋಡಿ ಅಮ್ಮಗೆ. ಅಮ್ಮ ಹೋಲೆನೆ, ಅಮ್ಮ ಹೋಲೆನೆ, ಹೇಳಿ ಅಮ್ಮ ಹೋಲೆನೆ.
ಹಾಂ ಹೋಗು ಹೋಗು.
ಹ್ಞೂ
ಹ್ಞೂ ಹೋಗು. ಹಾಂ ಹೋಗು, ಅಡ್ಡಿಲ್ವೇ ಹೋಗು. ಚೈತ್ರ ಕರ್ಕೊಂಡು ಹೋಗ್ತಾರತ್ತದೆ.
ಕರ್ಕೊಂಡಾಯ್ತು ನಾನು.
ಹಳಿ ಮನೆಯಲ್ಲ, ಜನ್ಕಡ್ಕಲ್ಗೆ.
ಈ ಅಂಗಿ
ಅಂಗಿ ಚಡ್ಡಿ ಬೇರೆ ಹಾಕೋ ನಾನು ಉಳಿ ಬಿಡು.
ಹೂ ಕಿತ್ಬಿಡು ದಾರನ.
ಹಾಂ ಹೋಗು, ರೆಡಿ.
ಇದು ಎಷ್ಟು ವರ್ಷದ ಪ್ರಾಕ್ಟೀಸ್ ಅದಕ್ಕೆ ಹಿಂಗೆ ಕಟ್ಟೋಕೆ?
ನಾವೊಂದು ಹತ್ತು ವರ್ಷ ಆಯ್ತೇನು.
ಹತ್ತು ವರ್ಷದ ಪ್ರಾಕ್ಟೀಸಾ?
ಹಾಂ ಹತ್ತು ವರ್ಷ ಆಯ್ತು.
ಅಂಗಿ ಚಡ್ಡಿ ಕೂಡ.
ಚೈತ್ರಕ್ಕೆ ಈಗ ರೆಡಿ ಆಲಿಲ್ವೇ?
ಮತ್ತೊಂದು ಟ್ರೈನ್ ಬಂತು. ಟಾಟಾ.
ಮನ್ಸದ್ಯಾ ಹೋಗು ಮನ್ಸದಿ ಅಂತ ಚೈತ್ರ ವಿಡಿಯೋ ಮಾಡ್ತದ ನೋಡು.
ಹ್ಞೂ
ಎಂತಕ್ಕೆ?
ಪಪ್ಪ ಈ ಥರ ಕಡೆಗೆ ನೋಡ್ಕೊಂಡು
ಒಬ್ಬನ ಹತ್ರ ಕೇಳು, ಹೋಗ್ಲಾ ಕೇಳು. ಅಲ್ಲ, ಆಟ ಆಡೋಕೆ ಯಾರಿಲ್ಲ. ಸುಬ್ಬಗಾಗಿ ಎಲ್ಲಿ ಕೊಯ್ಯಕ್ ಹೋಯ್ತಾ ಅವನ ಜೊತೆ ಎಲ್ಲಿ ಹೆಕ್ಕಕ್ಕೆ ಹೋಗು.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಹೊಂಟಾಳೆ ಈಗ ಹಠ ಮಾಡ್ಕೊಂಡೆ ನೋಡಿ. ಬಟ್ಟೆ ರೆಡಿನಲ್ಲೇ, ತಿಡುಕಿಲ್ಲ ಮನೇಲೆ, ಉಳಿತಿಲ್ಲದ ಮನೇಲೆ. <laughs> ನೋಡಿ ಫುಲ್ ಖುಷಿಯಿಂದ ಬಂದಾಳೆ ಈಗ ನಮ್ಮ ಮನೆಗೆ ಹೋಗೋಕ್ಕೆ. ಅಲ್ಲ ತನ್ವಿ? ಹ್ಞೂ ತನ್ವಿ ಈಗ ಚೈತ್ರಕ್ಕನ ಮನೆಗೆ ಹೋಗ್ತಿದ್ದಾಳೆ ಈಗ ಐಸ್ ಅಲ್ಲ? ಹೌದಲ್ಲ? ಇವಾಗ ಶಿರಾಲಿಯಲ್ಲಿದ್ದೀವಿ ನಾವು. ಹಾಗೆ ಇಲ್ಲಿಂದ ಹೊನ್ನಾವರ ಹೋಗ್ಬೇಕಲ್ಲ, ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ. ಅಣ್ಣ ಬಂದರು ಇಲ್ಲಿ ಬಿಟ್ಟು ಹೋದರು ನಮ್ಮನ್ನು. ಹಾಗೆ ಇಲ್ಲಿ ನಿಂತಿದ್ದೀವಿ. ತನ್ವಿ ಐಸ್ ಕ್ರೀಮ್ ತಿಂತ ನಿಂತಿದ್ದಾಳೆ ನಾನು. ಅಲ್ಲ ತನ್ವಿ, ಚಲೋದ ಐಸ್ ಕ್ರೀಮು? ಚಲೋ ಇಲ್ವಾ ಐಸ್ ಕ್ರೀಮ್? ಚಲೋ ಇಲ್ವಾ? ಚಲೋ ಇಲ್ಲತ್ತ ನೋಡಿ ಐಸ್ ಕ್ರೀಮ್. ಕಳ್ಳಿ ತಿನ್ನು. ಒಂದು ಬಸ್ ಬಂತು ನೋಡ್ತೀವಿ ಫ್ರೆಂಡ್ಸ್.